ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಸ್ಲಂ superstar ಮಾತಾಡ್ತಾ ಇದ್ದೀನಿ star kannada channel ವತಿಯಿಂದ. ಸ್ಟಾರ್ ಕನ್ನಡದ ವಿಶೇಷ ಕಾರ್ಯಕ್ರಮ ಈ ದಿನ ವಿ ಇ ಟಿ ಗ್ರೌಂಡ್ನಲ್ಲಿ, ಹೌದು, ಜೆ ಪಿ ನಗರದ ವಿ ಇ ಟಿ ಗ್ರೌಂಡ್ನಲ್ಲಿ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ. ಆ ಕಾರ್ಯಕ್ರಮ ಏನಪ್ಪ ಅಂತ ಹೇಳಿದ್ರೆ ಲಿಟ್ಲ್ ಬ್ರೂಕ್ ಪ್ರೀ ಸ್ಕೂಲ್ನ ಒಂದು ವಾರ್ಷಿಕೋತ್ಸವ ಸಮಾರಂಭ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಯಾರ್ಯಾರಿದ್ದಾರೆ, ಯಾವ್ಯಾವ ಥರ ಮಕ್ಕಳಿದ್ದಾರೆ ಮತ್ತು ಅವ್ರ ಪೇರೆಂಟ್ಸ್ ಯಾರ್ಯಾರು ಬಂದಿದ್ದಾರೆ, ಪ್ರತಿಯೊಂದು ಮಾಹಿತಿನ ಸ್ಟಾರ್ ಕನ್ನಡದಲ್ಲಿ ನೋಡೋಣ ಬನ್ನಿ.
Let's begin. One, two, and three. Let's move up. Everybody.
Side, side, next step, side. Five, six, seven, eight. Change. Five, six, next change. Clap, clap, clap.
ಈ ಕಾರ್ಯಕ್ರಮದಲ್ಲಿ ಪೇರೆಂಟ್ಸ್ಗಳು ಕೂಡ ಬಂದಿರುವಂಥದ್ದು ಒಂದು ವಿಶೇಷ ಸರಿ. ಆ, ಬನ್ನಿ, ಈ ಕಾರ್ಯಕ್ರಮದ ಕುರಿತು ಕೆಲವು ಮಾಹಿತಿಗಳನ್ನು ಅವರ ಕುಟುಂಬ ವರ್ಗದವರು ನಮ್ಮ ಜೊತೆ ಹಂಚ್ಕೋತಾರೆ.
ನಮಸ್ತೆ ಸರ್.
ಆ, ನಿಮ್ಮ ಹೆಸರು ಸರ್?
ಸುನಿಲ್ ಕುಮಾರ್.
ಸುನೀಲ್ ಕುಮಾರ್. ಎಲ್ಲಿಂದ ಸರ್ ನೀವು?
ನಾವು ಒರಿಸ್ಸಾನಿಂದ, ಬಟ್ ಇಲ್ಲೇ ಸೆಟ್ಲ್ ಆಗಿದ್ದೀವಿ.
ಓಕೆ.
ಹುಟ್ಟಿ ಬೆಳೆದೀವಿ ಅಲ್ಲಿ, ಬಟ್ ಇಲ್ಲೇ ವಾಸಿ ಮಾಡೋದು.
ಓ
ಸ್ಕೂಲ್ ಮಕ್ಕಳು ಮಗಳು ಸ್ಕೂಲ್ ಇದೆ, ಲಿಲ್ ಬ್ರೂಕ್ಸಲ್ಲಿ ಜಾಯ್ನ್ ಆಗಿದ್ದಾರೆ.
ಓಕೆ ಓಕೆ super super.
ಅವ್ರು ಫಸ್ಟ್ ಪ್ರೈಸ್ ಗೆದ್ದಿದ್ದಾರೆ J P Nagar.
ಏನು ಸರ್ ಹೆಸರು ಮಗುದು?
ಸೋಹಾನಿ ಜಮುಲಾ.
ಸುಹಾನಿ. Okay okay. Kannada ತುಂಬ ಚೆನ್ನಾಗಿ ಮಾತಾಡ್ತೀರಾ ಒರಿಸ್ಸಾದಿಂದ ಬಂದು.
ಮತ್ತೆ ಇಲ್ಲೇ ವಾಸಿ ಮಾಡಿದ್ದು, ಇಲ್ಲಿ ಮಾತಾಡಬೇಕು ತಾನೆ ಸರ್.
Correct correct.
ರಾಗಿ ಮುದ್ದೆ ಉಪ್ಸಾರು ನಮ್ಮ ಫೇವ್ರೆಟ್ ಫುಡ್.
ಓ ಸೂಪರ್ ಸೂಪರ್. ನಮ್ಮ ಅಚ್ಚ ಕನ್ನಡಿಗರೇ ಹಾಗಾದ್ರೆ, ರೈತರು ಕುಟುಂಬ ಅನ್ಸುತ್ತೆ ನಿಮ್ದು.
ಏನಿಲ್ಲ ಸರ್, ನಾವೆಲ್ಲ ಸರ್.
ಓಕೆ ಓಕೆ ಹೇಗನ್ಸ್ತು ಇವತ್ತು ಈವೆಂಟ್ ಬಗ್ಗೆ ಏನು?
ತುಂಬ ಚೆನ್ನಾಗಿದೆ ಸರ್. ಫಸ್ಟ್ ಟೈಮ್ ಬಂದೆ ನಾನು. ಆ್ಯಕ್ಚುಲಿ ನಾನು ರಿಟೇಲ್ ಕಂಪ್ ಕೆಲಸ ಮಾಡ್ತೀನಿ. ನಾವು ಸ್ಯಾಟರ್ಡೆ ಸಂಡೇ ಹಾಲಿಡೇ ಇಲ್ಲ.
ಓಕೆ
ಸೊ ಇದು ಫಸ್ಟ್ ಫ್ರೈಡೆ ಅಂತ ಬಂದಿದ್ದೀವಿ.
ಓಕೆ
ಫ್ರೈಡೆ ಅದು ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟ್ ಟೈಮ್ ಫಸ್ಟ್ ಪ್ರೈಸ್ ಗೆದ್ದಿದ್ದಾರೆ ಜೆ ಪಿ ಸರ್.
ಓ ಓಕೆ. ಸ್ಕೂಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಫ್ರೆಂಡ್ಲಿ ಇದ್ದಾರೆ ಸ್ಟಾಫು.
Okay
very much ಅಲ್ಲಿ ತುಂಬ ಫ್ರೆಂಡ್ಲಿ ಅಂತ ಫ್ಯಾಮ್ಲಿ ಜ ಫ್ಯಾಮ್ಲಿ ಥರ ಇದ್ದಾರೆ.
okay okay
First of all, second of all ಅದು ಟೇಕ್ ಕೇರ್ ಮಾಡ್ತಾರೆ ತುಂಬ.
okay
Education first family and second home ಅಂತ ಫೀಲ್ ಮಾಡಿದ್ದೀವಿ.
okay okay. Wish all the best. ಒಳ್ಳೇದಾಗಲಿ, ನಿಮ್ಮ ಮಗುಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರತಿಲಾಲ್ ಪಟೇಲ್.
ರತಿಲಾಲ್ ಪಟೇಲ್. ಎಲ್ಲಿ, ಗುಜರಾತಾ?
ಹಾಂ, ಗುಜರಾತ್, ಹೌದು.
ಎಸ್ ಸರ್, ಇವತ್ತೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ, ಹೇಗನ್ಸ್ತು ಸರ್?
ತುಂಬ ಚೆನ್ನಾಗಿ ಅನಿಸ್ತದೆ. ಇಲ್ಲಿ ಒಳ್ಳೆಯ ಕ್ಲೈಮೇಟ್ ಇದೆ. ಈ ಚಿಕ್ಕ ಮಕ್ಕಳು ಮ ಪ್ರೋಗ್ರಾಮ್ ನೋಡಿದ್ದೀನಿ, ಭಾಳ ಖುಷಿ ಆಯಿತು. ತುಂಬ ಇದಾಗ್ತಾ ಇದೆ ನಮಗೆ.
ಓಕೆ, ನಿಮ್ಮ ಮಕ್ಕಳು ಕೂಡ ಇದ್ದಾರಾ ಇದರಲ್ಲಿ?
ಇಬ್ಬರು ಇಬ್ಬರು ಹೆಣ್ಮಕ್ಳು ಇದ್ದಾರೆ.
ಓ ಹೌದಾ, ಓಕೆ ಓಕೆ. ಏನು ಗೆದ್ದಿದ್ದಾರಾ ಏನಾದರೂ?
ಮೊಮ್ಮಗಳು.
ಹೌದಾ, ಓಕೆ.
ಹೌದು ಹೌದು.
ಮೊಮ್ಮಕ್ಕಳು ಹೇಗೆ ಆಟ ಆಡ್ತಾ ಇದ್ದಾರಾ ಚೆನ್ನಾಗಿ?
ಸೂಪರ್ ಆಟ ಆಡಿದ್ದಾರೆ, ಪ್ರೈಸ್ ಸಿಕ್ಕಿದೆ.
ಓ ಸೂಪರ್ ಸೂಪರ್. ಏನು ಹೆಸರು ಅವ್ರದ್ದು?
ಅವರ ಹೆಸರು ಕನಕು ಮತ್ತು ಸಖಿ.
ಓ ಓಕೆ.
ಹೌದು.
ತುಂಬ ಚೆನ್ನಾಗಿತ್ತ ಪ್ರೋಗ್ರಾಮು? ಹೇಗಿದೆ ಮ್ಯಾನೇಜ್ಮೆಂಟ್, ಸ್ಕೂಲ್ಸ್ ಎಲ್ಲ ಹೇಗಿದೆ?
ಮ್ಯಾನೇಜ್ಮೆಂಟು ಚೆನ್ನಾಗಿದೆ, ಸ್ಕೂಲು ಚೆನ್ನಾಗಿದೆ.
ಓಕೆ ಓಕೆ. ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ಇಲ್ಲೇ ಸೇರಿಸ್ತಿದ್ದೀರಾ? Okay, thank you thank you so much sir, ಒಳ್ಳೇದಾಗಲಿ.
ಹೌದು. Thank you.
Thank you thank you. ನನ್ನ ಜೊತೆ ಇದ್ದಾರೆ ಗ್ರೀಷ್ಮಾ ಅಂತ ಹೇಳಿ ಆ, ಮತ್ತೊಬ್ಬರು ಸಹಪಾಠಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ, ಅವ್ರನ್ನೂ ಕೂಡ ಬರಮಾಡ್ಕೊಳ್ಳೋಣ. Hi Greeshma, how are you?
Hello sir, I'm good. ನೀವು ಹೇಗಿದ್ದೀರಾ?
Yeah, I am fine fine fine. Welcome to Star Kannada.
Thank you so much.
Yes, ಇವತ್ತಿನ ಕಾರ್ಯಕ್ರಮ ನೀವು ಒಂದು ಕಂಟಿನ್ಯೂಷನ್ ಮಾಡ್ಕೋಬೇಕು. ಹೇಗೆ ಅನಿಸ್ತಾ ಇದೆ ನಿಮಗೆ ಈ ಕಾರ್ಯಕ್ರಮ? ಅದ್ರ ಬಗ್ಗೆ ಏನಾದರೂ ನಿಮಗೆ ತಿಳುವಳಿಕೆ ಇದೆಯಾ? ಇದ್ರ ಬಗ್ಗೆ ಮಾಹಿತಿ ಇದೆಯಾ?
ಹಾಂ ಸರ್, ಆ್ಯಕ್ಚುಲಿ ಚೆನ್ನಾಗಿದೆ. ಎಲ್ಲ ಚಿಕ್ಕ ಚಿಕ್ಕ ಮಕ್ಳು ಇಲ್ಲಿದ್ದಾರೆ, ಪೇರೆಂಟ್ಸ್ ಇದ್ದಾರೆ, ಅದ್ರ ಜೊತೆ ಟೀಚರ್ಸ್ ಎಲ್ಲರೂ ಒಂದೊಂದು ಕಡೆ ಓಡಾಟ ಮಾಡ್ತಿದ್ದಾರೆ. ಚೆನ್ನಾಗಿ ಅನಿಸ್ತಾ ಇದೆ. ಒಂದು ಬೆಳಿಗ್ಗೆಯಿಂದನೂ I been seeing it. It is really nice. I am having fun.
Yes
So yeah, I would like to take it forward.
yes yes yes. ಈ ಜೊತೆಗೆ ನೀವು ಆ ಮಕ್ಕಳನ್ನ ಮತ್ತು ಆ ಪೇರೆಂಟ್ಸ್ಗಳನ್ನೆಲ್ಲರೂ ನೀವು ಮಾತಾಡಬೇಕಾಗಿದೆ. ಎಸ್, ನಿಮಗೆ ಒಂದು ಅವಕಾಶ ಕೊಟ್ಟಿದ್ದೀವಿ, ಅದನ್ನು ಕಂಟಿನ್ಯೂಷನ್ ಮಾಡಿ.
Thank you so much for the opportunity, sir. ಖಂಡಿತ I will take it forward. So we have a parent here. Let's talk to her. Hi ma'am.
Hi.
Your name?
Swati.
And what is your name?
Veda Veda Samhita.
Okay, hi Veda. So how's the day going on, ma'am?
It's it's really good. ತುಂಬ ಚೆನ್ನಾಗಿದೆ. She studying here from two years, L K G and U K G. It's good that kids learn if win or lose, you need to accept. That's the spirit they are going to carry from this.
Well said, well said, ma'am. ಮತ್ತೆ what did you participate in? What did
She she has won in the dance. She got first prize last time. <laughs> So I'm telling her it's okay.
Okay, that's okay. Participation is important, right?
Say hi.
Ma'am, school ಬಗ್ಗೆ ಏನಾದರೂ ಹೇಳ್ತೀರಾ?
It's very nice. Kids ಮೇಲೆ ಪ್ರೆಷರ್ ಇಲ್ಲ, ಎಲ್ಲ ಅವರೇ ಟೇಕ್ ಕೇರ್ ಮಾಡ್ತಾರೆ. It's really good school. I recommend for kids especially.
Thank you so much for your valuable feedback, ma'am. Thank you. ನಮಸ್ತೆ ಮ್ಯಾಮ್.
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿದ್ದೀನಿ, thank you. ಏನು ನಿಮ್ಮ ಹೆಸರು?
ನಿಸರ್ಗ.
ಆ್ಯಂಡ್ ನಿಮ್ಮ ಹೆಸರೇನು?
ನಿಯತಿ.
ನಿಯತಿ. ಏನ್ ತಿಂಟ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ ಇವತ್ತು?
ಯಾವ್ದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ?
ಹೋಪಿಂಗ್.
ಹಾಪಿಂಗ್. ಸೊ ಹೇಗಿತ್ತು ಮ್ಯಾಮ್ ಸ್ಪೋರ್ಟ್ಸ್ ಡೇ ಇವತ್ತು? ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಚೆನ್ನಾಗಿತ್ತು, ಒಂಥರ ಫನ್ ಆಗಿ ಎಂಜಾಯ್ ಮಾಡಿದೆ. ತುಂಬ ದಿನ ಆದಮೇಲೆ ಆಚೆ ಬಂದು ಈ ಥರ ಅವಳ ಜೊತೆ ಎಂಜಾಯ್ ಮಾಡಿದೆ ಮ್ಯಾಮ್.
ನಿಮಗೆ ಇಷ್ಟ ಆಯ್ತಾ? ಎಂಜಾಯ್ ಮಾಡಿದ್ರಾ?
ಎಸ್.
ಓಕೆ, ಆ್ಯಂಡ್ ಸ್ಕೂಲ್ ಬಗ್ಗೆ ಏನಿದೆ ಮ್ಯಾಮ್ ನಿಮ್ಮ ಅಭಿಪ್ರಾಯ?
ಚೆನ್ನಾಗಿದೆ ಮ್ಯಾಮ್. ಮ್ಯಾನೇಜ್ಮೆಂಟ್ ಅಥವಾ ಟೀಚಿಂಗ್ ಆಗಲಿ, ಮಕ್ಕಳನ್ನ ನೋಡ್ಕೊಳ್ಳೋದಾಗಲಿ, ಎಲ್ಲನೂ ತುಂಬ ಚೆನ್ನಾಗಿದೆ. ಖುಷಿ ಆಗುತ್ತೆ ನಾವು ಅಲ್ಲಿ ಲಿಟಲ್ ಬ್ರೂಕ್ಸಿಗೆ ಹಾಕಿದ್ದೀವಿ ಅನ್ನೋದಕ್ಕೆ. ಯಾರಾದರೂ ಕೇಳಿದ್ರೆ ಸಜೆಸ್ಟ್ ಮಾಡ್ತೀವಿ, ಹೋಗಿ ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಅವರು ಅಂತ ಹೇಳ್ತೀವಿ.
ಯಾವ branch ma'am?
Ranka bench.
Thank you so much for the positive feedback. Thank you.
Thank
Thank you.
Two, three, four, five. Depend here. Jumping back face. Jumping full. One, jump one. So two, three, four, five. Close your leg, close your leg, lift your hand. One, two, three, four, five, six, seven. Close your leg. Eight, nine, ten. Get ready to reverse push up. Reverse.
So ಈಗ ನಮ್ಮ ಜೊತೆ J P Nagar branch Lil Brooks pre school teachers ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಮ್ಯಾಮ್, ನಿಮ್ಮ ಹೆಸರು?
Berlin.
Fatima.
Afreen.
Shilpa.
Okay, nice to know, ma'am. So ಎಷ್ಟು ದಿನದಿಂದ ಪ್ರಿಪೇರ್ ಆಗ್ತಿದ್ರಿ ಈ ಒಂದು ಇವೆಂಟ್ಗೋಸ್ಕರ?
For one month.
From one month.
Yeah, for many days we are preparing for this event. Uh, to make it, it a great success, we are pre- making it, uh, trying to do our best every year to come with new things and everything, new ideas and everything. It should be our best.
And I see it is best.
Yes, thank you, thank you, ma'am.
Thank you.
Thank you, ma'am.
Uh, ma'am, and I just wanted to know, like, uh, how different is your school from the other preschools?
You, ma'am, you can itself make it out. We have uh, completely different uh, outlook of our school, completely different scenario of our school. We try to make it into much more better every year regarding everything, right, ma'am? It will be everything.
Yeah, regarding the program, celebration, everything we are
Yeah, everything. Celebrations we do. We do pin to piano celebrations for everything. We look after the kids' needs. We look after the parents' needs.
parents' needs as well.
Yeah, we, along everything. Yeah, overall we uh, try to do our best for them.
Yeah.
That's really nice to know. How do you feel uh, your students are different from the other school students? If you have any inter-school uh, competitions held, in that scenarios, how- what is your opinion on it? How different do they stand?
Yeah, they will completely stand out uh, because we try to prepare, as we told you earlier, we try to prepare in every aspects, every details we try to.
Aspects.
Academic and uh, curriculum everywhere.
Academic, physical activities, everything we try to, yeah, physical and uh, academics we try to them, make, try to do much more better for them in everything.
In every aspects of them.
Like even if we are taking for academics, we try to introduce new things, sports level, dance level, physical level, everything new. Yeah.
All
Yeah, they are all rounder. When they go out of the school, they will be all rounder.
It's so positive to hear. Thank you so much for all your time. Thank you.
Thank you. Thank you.
Little Brooks pre ಸ್ಕೂಲ್ನ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅದ್ಭುತ ಕಾರ್ಯಕ್ರಮಗಳು ನಡೀತು. ಈ ಒಂದು ಕಾರ್ಯಕ್ರಮದಲ್ಲಿ ಪೇರೆಂಟ್ಸ್ಗಳು ಕೂಡ ಒಂದು ಸಾಕಷ್ಟು ಮನರಂಜನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ವಿಶೇಷವೇ ಸರಿ. ಇಂಥ ಕಾರ್ಯಕ್ರಮಗಳು ನೂರಾರು ಬರಲಿ, ಇಂತಹ ಸ್ಕೂಲ್ಗಳಲ್ಲಿ ಇಂಥ ಅದ್ಭುತ ಕಾರ್ಯಕ್ರಮ ನಡೆಸ್ತಾ ಇರಲಿ ಅಂತ ಹೇಳಕ್ಕೆ ಆ, ವಿಶೇಷವಾಗಿ star kannada ತಂಡ ಕೂಡ ಹಾರೈಸುತ್ತೆ. ಧನ್ಯವಾದಗಳು. Thank you so much.